ಮಾಡ್ತೇನೆ ಭಾವಿಕ ವಿವಾಹದ ದಿವಸ ಪ್ರಕ್ರಿಯೆ ಇದೆ ಅದರ ಮೊದಲ ದಿವಸ ಹುಡುಗಿಯನ್ನು ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಬಿಡಬೇಕು ಅಂತ ನೀವು ಹೇಳಿದ್ದಾರೆ ಆತರ ಒಂದು ಮಾತುಗಳನ್ನು ಹೇಳಿದೀರಿ ಹಾಗಾಗಿ ಆ ಮಾತು ಹೌದು ಅಂತ ಆದ್ರೆ ನೀವು ಪ್ರಮಾಣ ಮಾಡಬೇಕು ಹೇಳಿದ್ರೆ ಇದು ಒಂದ್ ಕಡೆ ತೋರಿಸಿ ಎಲ್ಲವೂ ಕೂಡ ನೀವೇನ್ ಹೇಳ್ತಾ ಇದ್ರಿ ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದೀರಿ ಮಾಡಿದ್ರಿ ಪ್ರಮಾಣ ಮಾಡ್ತೀನಿ ಬರೀ ಸಾಮೂಹಿಕವಾಗಿ ಒಂದೇ ಅಲ್ಲ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನು ನಡೀತು ಅದರಿಂದ ಆಚೆಗೆ ಏನೇನ್ ನಡೀತು ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ ಇನ್ನೂರು ಗಿರೀಶ್ ಅವರು ಕೊಡುವಂತ ಮಾತು ಇಷ್ಟೇ ಗಿರೀಶ್ ಮಟ್ಟಣ್ಣ ಗಂಡು ಮಗನಿಗೆ ಒಳ್ಳೆ ನಾಳಿಗೆ ಇದ್ರೆ ಒಳ್ಳೆ ಆದ್ರೆ ಗಣೇಶ ಮಟ್ಟನ್ನ ಇಂದು ಮುಂದೆ ಮಾತಾಡುವ ಗ್ರಾಮಸ್ಥರ ಬಗ್ಗೆ ಧರ್ಮಸ್ಥರ ಬಗ್ಗೆ ಮಾತಾಡೋದು ಯೋಚನೆ ಮಾಡಿದ್ರೆ ಆದರೆ ಇದ್ದೇ ಮಾತಾಡ ಯೋಚನೆ ಯಾಕಂದ್ರೆ ನಿಮ್ಗೆ ಗೊತ್ತಿದೆ ನಾವು ಯಾರು ಹೇಳಿದ್ದು ಕೇಳುವುದು ಹೌದು ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ ಅದನ್ನು ತಿಳ್ಕೊಂಡು ಮಾತಾಡಿ ಅಂತ ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ ನಿಮಗೂ ಒಂದು ತೂಕ ಇರ್ತದೆ ನೀವು ಇಷ್ಟೊತ್ತು ಇಷ್ಟು ದಿವಸ ತಾಯಿಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರೆತು ನಾವು ಬರ್ಲಿಕ್ಕೆ ಸಾಧ್ಯ ನೀವೊಂದು ಮಾತು ಎತ್ತಿದ್ರಲ್ಲ ಮಂಡೆ ಇವ್ರದ್ದಿಂದ ಭಾರಿ ಬೇಜಾರಾಗಿದೆ ಅದು ನಮಗೆ ಧರ್ಮಸ್ಥಳದಲ್ಲಿ ಮದುವೆಗೆ ಊಟ ಮಾಡಿದ್ದಾರೆ ಮತ್ತೆ ಇವೃತ್ತಿಂದ ಹೊಟ್ಟೆ ಅಲ್ಲಿದೆ ಯಾರ್ಯಾರಿಗೆ ಏನೇನಾಗಿದೆ ಅಂತ ನಾವು ನಾವೇನು ಹೇಳುದಿಲ್ಲ ಆಗ್ತಾ ಉಂಟು ಇನ್ನು ಆಗ್ತಾರೆ ನೋಡಿ ನಾನು ಹೇಳಿ ಕೇಳಿ ಗಿರೀಶ್ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ ಮಾಡೇ ಮಾಡ್ತಾನೆ ನೂರು ಜನ ಅಲ್ಲ ಸಾವಿರ ಜನ ಅಲ್ಲ ಲಕ್ಷ ಜನ ನನ್ನ ವಿರುದ್ಧ ಬನ್ನಿ ಒಬ್ಬನೇ ಬರ್ತೀನಿ ಒಬ್ಬನೇ ಗಿರೀಶ್ ಪಟ್ಟಣ್ಣ ಅವರು ಒಬ್ಬನೇ ಬಂದು ಮಾಡೇ ಮಾಡ್ತೀನಿ ಈ ಜನ ಬಂದದ್ದು ಇದು ಮಾಡಿದಾರ ನೀವ್ ಹೇಳಿದ್ರಲ್ಲ ಅಲ್ಲಿರುವವ್ರೆಲ್ಲರೂ ರೇಪಿಸ್ಟ್ರು ಅಂತ ಹೇಳಿದಾರಲ್ಲ ಅದಕ್ಕೆ ನಿಮ್ಮಲ್ಲಿ ನಾವು ಯಾಕೆ ಬರ್ತಾರೆ ನೀವು ಯಾರು ಯಾರು ನಿಮ್ಮಲ್ಲಿ ಬಗ್ಗೆ ನಾವು ಕೇಳುವಂತ ಅಗತ್ಯವಿಲ್ಲ ನೀವು ಅದೇ ಒಂದು ಮಾತಿಗೆ ಬಂದಿದ್ದೇವೆ ಬೇರೆ ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರೆಂಟು ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೀರಿ ಗಿರಿಶುಮ ಎದುರುಗಡೆ ಲಕ್ಷ ಜನ ಒಬ್ಬೊಬ್ಬರು ಸಾಕು ಮಾತಾಡಲಿಕ್ಕೆ ಗಿರಿ ಅವರ ವಿರುದ್ಧ ಅಲ್ಲ ಗಿರಿಶು ಮಟ್ಟಣ್ಣನವರು ನಮ್ಮ ಕ್ಷೇತ್ರದ ಬಗ್ಗೆ ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ಅಷ್ಟೇ ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಇರುತ್ತಿದೆ ಗೊತ್ತಿದೆ ಹೇಳ್ತಾ ಇದ್ದೇನೆ ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲ ಹುಡುಗಿಯನ್ನು ದಾಖಲೆ ಇದೆ ಮಾತಾಡಬೇಡಿ ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತೈದು ಜನ ನಿಮ್ಗೆ ಕಳಿಸ್ಬೋದು ವಾಟ್ಸಪ್ ಅಲ್ಲಿ ನೀವೇಂತೀರಿ ಎಲ್ಲಿ ಇಲ್ಲಿನಿಂದ ಮತ್ತೊಬ್ಬ ಅದು ಇದ್ದದ್ದೇ ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ ನೀವದನ್ನು ಹೇಳ್ಬೇಕಾದ್ರೆ ನೀವು ತಿಂಗಳು ಎಲ್ಲಿರಿ ಸರ್ ನಿಮ್ಗೆ ರಕ್ಷಣೆಗೆ ಬೇರೆ ಬೇಡ ಧರ್ಮಸ್ಥಳಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಕೂಡ ಯಾಕೆ ಅವನು ಬರೋದು ಅವನ ಶೂರತನಲ್ಲೇ ಮಾಡಿ ಎಲ್ಲ ರೇಪ್ ಮಾಡಿ ತಿರುಗ ದೀಪೋತ್ಸವ ಬರಬೇಡಿ ಧರ್ಮಸ್ಥಳ ರಾಕ್ಷಸವನ್ನ ಧರ್ಮಸ್ಥಳ ಇದೆಲ್ಲ ಹೇಳಿದವರು ಧರ್ಮಸ್ಥಳದ ಒಂದು ಆ ದೀಪೋತ್ಸವದಲ್ಲಿ ತಿರುಗಾಡ್ಬಹುದು ಅಂದ್ರೆ ಅದರ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್ ಬ್ರಿಟಿಷ್ ಧರ್ಮಸ್ಥಳ ಅಷ್ಟು ಒಳ್ಳೆಯವರು ಧರ್ಮಸ್ಥಳದ ಜನರು ಆತರ ದ್ವೇಷಕಾರವರು ಅಲ್ಲ ಅಂತ ಅಂತರ್ಥ ಹೇಳಿದ್ರು ನಾವು ಗೊತ್ತೇ ಸರ್ ಇನ್ನೂರ ನ್ಯಾಯಿ ಅವ್ರ ಬುದ್ಧಿವ್ ಯಾವ್ದು ಯಾವ